ಎಲ್ರಿಗೂ ನಮಸ್ಕಾರ ಅದೇನೋ ಮಾತಾಡಿದ್ರೆ ತಲೆಲ್ಲ ತೂತ ಮಾಡಿಬಿಡ್ತೀನಿ ಅಂತ ಬೇರೆ ಹೇಳಿದ್ದೆ ನಾ ಮಾತಾಡ್ಬೋದ ಅವ್ರು ಬೇರೆ ಡೈರೆಕ್ಟ್ರು ಬೇರೆ ಹೇಳಿದ್ರು ನನ್ನ ಮೈಕ್ ಮುಂದೆ ಮಾತಾಡೋದಿಲ್ಲ ಸಿನಿಮಾ ನೋಡಿದ್ಮೇಲೆ ನೀವು ಮಾತಾಡಿ ಅಂತ ನಾನೇನೂ ನೋಡಿಲ್ಲ ಏನು ಮಾತಾಡೋದು ಗೊತ್ತಿಲ್ಲ ಈಗ ನಾನೇನು ಮಾತಾಡ್ಬೇಕಪ್ಪ ಈಗ ಟ್ರೈಲರ್ ನೋಡಿ ಮಾತಾಡ್ಬೇಕು ಒಟ್ನಲ್ಲಿ ಇವತ್ತು ಶಿವಣ್ಣ ಬಂದಿದ್ದು ಖುಷಿ ನನಗೆ ಎಕ್ಸ್ಪೆಕ್ಟ್ ಮಾಡಲಿಲ್ಲ ನಾನು ಮೋಸ್ಟ್ಲಿ ಅವರು ನನಗೆ ಶಿವಣ್ಣ ಬಂದಿರೋದು ಹೇಳಿಲ್ಲ ಶಿವಣ್ಣಗೆ ನಾನು ಬರೋದು ಹೇಳಿಲ್ಲ ಅವರು ಸೊ ಸರ್ಪ್ರೈಸು ಸಸ್ಪೆನ್ಸ್ ಅಲ್ಲೇ ಇಟ್ಟಿದ್ದೀರ ನೀವು ಇಲ್ಲಿ ಬಂದಮೇಲೆ ಹಿಂದೆ ಕರ್ಕೊಂಡು ಹೋದಾಗಲೇ ಗೊತ್ತಾಯಿದ್ದೀವ್ರ ಏನೋ ಮಾಡಿದ್ದಾರೆ ಇವರು ಅಂತ ಯೂಶ್ವಲ್ ಆಗಿ ಶಿವಣ್ಣ ಇದ್ದರೆ ನಾನು ಬರೋಲ್ಲ ನಾನಿದ್ರೆ ಶಿವಣ್ಣ ಬರಲ್ಲ ಅವನಿದ್ದು ನಾನು ಇದ್ದಂಗೆ ನೀ ನಾನಿದ್ದಂಗೆ ಅಂತ ನಾವು ಇಬ್ಬರು ಹಂಗೆ ಅಂಡರ್ಸ್ಟ್ಯಾಂಡಿಂಗಲ್ಲಿ ಒಬ್ಬರು ಪರವಾಗಿ ಒಬ್ರು ಮಾತಾಡಿದ್ರೆ ಮುಗಿದೋಯ್ತು ತಂದ್ಕೊಂಡ್ರು ಅವರು ನಾವು ಆ ಸ್ನೇಹನ ಇವತ್ತುವರೆಗೂ ಎರಡೇ ಸ್ಟಾರ್ಗಳು ಇವತ್ತರ್ಗು ವಾರ ಮಾಡದೆ ಬಂದಿರೋದು ನಾವು ಮಾಡದೆ ಬರೀ ಸಿನಿಮಾ ಅಷ್ಟೇ ಸಿನಿಮಾ ಕನ್ಸ್ಕೊಂಡಿದೀವಿ ನಿನ್ ಸಿನಿಮಾ ಚೆನ್ನಾಗ್ಲಿ ಎರಡು ಸಿನಿಮಾ ಒಟ್ಟು ಬಂದ್ರು ಕೂಡ ಏ ನಿನ್ ಸಿನಿಮಾ ಚೆನ್ನಾಗಿದ್ರೆ ನನಗೆ ಖುಷಿ ನನ್ ಈ ತರ ಬೆಳ್ಕೊಂಡ್ ನಾವು ಎರಡು ಫ್ಯಾಮಿಲಿ ಈ ನಾವಿಬ್ರು ಸ್ನೇಹ ಇವತ್ತರಿಗೂ ಹಾಗೆ ಬಿಡಿಸ್ಕೊಂಬಂದಿದೀವಿ ಅದು ದೇವ್ರ ಇಚ್ಛೆ ಅದು ಶಿವ ಅಂತ ಹೆಸರು ಇಟ್ಕೊಂಡು ನನಗೆ ಶಿವ ಅಂದ್ರೆ ಪ್ರೀತಿ ಬೇರೆ ಅಭಿಮಾನ ಬೇರೆ ಇನ್ನು ಸಿನಿಮಾ ಬಗ್ಗೆ ಮಾತಾಡ್ಬೇಕಾದ್ರೆ ನಿನಗೆ ನಿಮ್ಮ ಅಪ್ಪ ಅಮ್ಮನ ಶಿವದನೇ ಇದೆ ಅಲ್ವಾ ಅವ್ರು ಪಟ್ಟರು ಇಲ್ಲಿ ಬಂದಿದ್ದೆ ಅದಕ್ಕಿಂತ ಇನ್ನು ದೊಡ್ಡ ಆಶೀರ್ವಾದ ನಾವೇನು ಮಾಡೋಕೆ ಇರುತ್ತೆ ಅಲ್ವಾ ನೀವು ತುಂಬಾ ಆಸೆ ಪಟ್ಟಿದ್ದೀರಾ ಬೆಳೆಸಿದ ಇವ್ನ ಮುಖದಲ್ಲಿ ನೋಡಿ ಯಾವಾಗ ನಗುನೂ ಇರುತ್ತೆ ಒಂದು ಆತಂಕ ಟೆನ್ಷನ್ ಏನು ಇರಲ್ಲ ಯಾವಾಗ ಹಿಂಗೆ ಐದು ವರ್ಷದಿಂದ ಇವನು ನೋಡ್ತಾನೆ ಇವ್ನ ನೋಡಿದ್ರೆ ಒಳ್ಳೆ ತರ ಏನೋ ಕಳ್ಕೊಂಡ್ರು ಅಂತಾರೇ ಕಾಣಿಸ್ತಾನೆ ಬಟ್ ಹಂಗ ಅನ್ಸೋದಿಲ್ಲ ಯಾವಾಗಲೂ ರಿಧಮ್ಯಾಂಟಿಕ್ ಆಗಿರ್ತಾನೆ ಇಲ್ಲಿ ಬಂದ್ರೆ ಏನೋ ಹಿಂಗೆ ಏನೋ ಮಾಡ್ಬಿಡ್ರಪ್ಪ ನಮಗೆ ಅಂತ ಕೂತಿರ್ತಾರೆ ಅಲ್ವಾ ಓಕೆ ಶಿವಣ್ಣನ ಪರ ನಾನು ಒಟ್ನಲ್ಲಿ ನನಗೆ ಸಿನಿಮಾ ಟ್ರೆಂಡಿಂಗ್ ಆಗಬೇಕು ಅಂತ ನೀನು ಯೂಟ್ಯೂಬಲ್ಲಿ ಜಾಸ್ತಿ ಪಾಪ್ಯುಲರ್ ನೀನು ಅದಕ್ಕೆ ಸಾಂಗ್ ಟ್ರೆಂಡಿಂಗ್ ಆಗಬೇಕು ಅಂತ ಮಾಡ್ಕೊಂಡು ಬರ್ತೀರ ನೀವು ಯೂಜ್ವಲ್ ಆಗಿ ಇನ್ಸ್ಟಾಗ್ರಾಮು ವಾಟ್ಸಪ್ ಎಲ್ಲ ನಮಗೆ ಅಷ್ಟೇ ದುಡ್ಡು ಬರಲ್ಲ ಅದು ಸೊ ನೀವು ಮಾಡಬೇಕಾಗಿರೋದಲ್ಲ ಇವಾಗ ಸಿನಿಮಾ ಇಟ್ಟಾಗ ಏನು ಮಾಡಬೇಕು ಅದು ಇವಾಗ ಅದು ಬೇಕಾಗಿರೋದಿಲ್ಲ ಅಲ್ಲ ಎವ್ರಿಬಡಿ ಈಸ್ ಗಾನ್ ಟು ಇನ್ಸ್ಟಾಗ್ರಾಮ್ ವಾಟ್ಸಪ್ ಅದಕ್ಕೆ ಏನು ಕೊಡ್ಬೇಕು ವಾಟ್ಸಪ್ಪಲ್ಲಿ ನಾಲ್ಕು ಸರಿ ನಮಗೆ ಒಂದು ಮೆಸೇಜ್ ಬರ್ತಾ ಇರುತ್ತೆ ನಾವು ಬಂದರೂ ಸಿನಿಮಾಗ್ ದುಡ್ಡುಕೊಂಡು ನೋಡೋರು ಅಲ್ಲ ನಾವು ಓಸಿ ಬಂದು ನೋಡೋರು ಹಾಗೆ ನಾಲ್ಕು ಐದನೇ ಸರಿ ಬಂದು ನಮ್ಗೇನು ಬೇರೆ ಕೆಲಸ ಎಲ್ಲ ಕಳಿಸ್ತಾನಿದಂತ ನಾವೇ ಮಾಡ್ಬಿಡ್ತೀವಿ ನಾವು ಈ ಥರ ಆಗ್ಬಿಡ್ತೀವಿ ಅಂದ್ರೆ ಚಲ್ತಾ ಇರ್ತಾರೆ ಸೊ ಮೋರ್ ದನ್ ದಟ್ ಔಟ್ ಟು ಬ್ರಿಕ್ ದ ಆಡಿಯನ್ಸ್ ಇನ್ ಟು ದ ಥಿಯೇಟರ್ ಸಿನಿಮಾ ಹೇಗೆ ಮಾಡಬೇಕು ಸಿನಿಮಾನೇ ಹೇಗೆ ಮಾಡಬೇಕು ಅನ್ನೋ ಪ್ರಯತ್ನ ಪಟ್ಟರೆ ನಿಮ್ಗೆ ಅದು ಟ್ರೆಂಡಿಂಗ್ ಆಗೋದು ಅದು ಸಿನಿಮಾ ಅನ್ನೋದು ಉದ್ದೇಶ ನಮಗೆಲ್ಲರಿಗೂ ಬೇಕಾಗುತ್ತೆ ಇವಾಗಂತೂ ಅದು ತುಂಬ ಮುಖ್ಯ ಅದು ಎರಡನೇದು ಸಿನಿಮಾ ಏನಕ್ಕೆ ನಮಗೆ ಸೆಳೆಯುತ್ತೆ ಅಲ್ಲಿ ಸಿನಿಮಾ ಎಲ್ಲಿ ಸೆಳೆಯುತ್ತೆ ನಮಗೆ ಒಂದು ಟ್ರೈಲರ್ ಹಾಕ್ತಿವಿ ಜನ ಕರಿತೀವಿ ಒಂದು ಶೋ ಈ ಸಿನಿಮಾ ಬಂದ ತಕ್ಷಣ ಒಬ್ಬ ಬರೀ ನಮ್ಮನ್ನು ಕರೆಸಿ ಮಾತಾಡ್ಸ್ಬಿಟ್ಟು ಹೋಗೋದಲ್ಲದೆ ಅಲ್ಲದೆ ಸ್ಟೇಜ್ ಮೇಲೆ ಇರೋ ಅಷ್ಟು ಒಂದು ಚಿಕ್ಕ ಸ್ಟೇಜ್ ಆದರೂ ಕೂಡ ಎರಡು ಡ್ಯಾನ್ಸ್ ಅರೇಂಜ್ ಮಾಡಿ ಅದಕ್ಕೊಂದು ಮಾಡಿ ಒಬ್ಬ ಪ್ರೊಡ್ಯೂಸರ್ ಇಂಟ್ರೆಸ್ಟ್ ತೋರಿಸೋ ನನ್ನ ಸಿನಿಮಾ ನಾನು ಹೆಂಗೆ ಮಾಡಿದ್ದೀನಿ ಅದಕ್ಕೊಂದು ಕುತೂಹಲ ಒಂದು ಇಂಟ್ರೆಸ್ಟ್ ಕ್ರಿಯೇಟ್ ಮಾಡೋದಿದೆಯಲ್ಲ ಅದು ತುಂಬಾ ಮುಖ್ಯ ಅದು ಟ್ರೈಲರ್ ನೋಡಿದ ತಕ್ಷಣ ಅನಿಸುತ್ತೆ ಏನೋ ಇದೆ ಅಂತ ಏನು ಅನ್ನೋದು ಗೊತ್ತಿಲ್ಲ ಬಟ್ ಒಂದಂತೂ ನೀವೆಲ್ಲ ಟ್ರೈಲರ್ ರಿಲೀಸ್ ಹೇಳ್ಬಿಟ್ಟಿದ್ದೀರ ನೀವು ನೀವನ್ಸುತ್ತೆ ಅವರವರೇ ಸಾಯ್ತಾರೆ ಅಂತ ಅದೇ ಇರೋದು ಇಂಡಸ್ಟ್ರೀಲಿ ಈಗ ನೀವು ಅದನ್ನ ಸಿನಿಮಾ ಮಾಡಿ ಹೇಳ್ತಾ ಇದ್ದೀರಾ ನೀವು ಅಲ್ವಾ ಅದೇ ಮಾಡಿದ್ದೀರಾ ನೀವು ಸಿನಿಮಾದಲ್ಲಿ ಅನ್ಸುತ್ತೆ ಸೊ ಒಂದು ಆಮೇಲೆ ನಮ್ಮ ಹುಡುಗಿ ಅಪೂರ್ವ ಇದ್ದಾರೆ ಒಳ್ಳೇದಾಗಲಿ ನಿಮಗೆ ನೆನಪಿದ್ಯಾ ನಾನು ಲಾಸ್ಟ್ ನೋಡಿದ್ದೀನಿ ಇದೇ ಸ್ಟೇಜ್ ಲಾಸ್ಟ್ ನಿಮ್ಮನ್ನ ಅದಾದ್ಮೇಲೆ ಇವತ್ತೇ ನೋಡ್ತಾ ಹೇಳಿದ್ರಾ ನೆನಪಿಸ್ಕೊಳ್ಳಿ ಒಂದ್ಸರಿ ಇನ್ನೇನು ಮಸ್ ಬೆಲ್ಲ ಸರ್ ಬಿಟ್ಟೆ ಸಡನ್ ಸರಿ ನೀನು ಸ್ವಲ್ಪ ಮಾತಾಡ್ತೀನಿ ಆಯ್ತು ಇನ್ನೇನಿಲ್ಲ ನಾನೇ ನೀವೇನು ಕುಡಿಯೋದೇ ಬೇಕಾಗಿಲ್ವಲ್ಲ ರೀ ಅಲ್ವಾ ನೀವು ಕುಡಿಯೋದೇ ಬೇಕಲ್ಲ ಹಂಗೇನು ನಟನೆ ಮಾಡ್ತೀರಲ್ಲ ನೀವು ಎಷ್ಟು ವರ್ಷ ಆಯ್ತು ನಮ್ಮ ಮನೆಗೆ ಬಂದು ನೀವು ಕುಡ್ಕೊಂಬಂದಿದ್ರಿ ಯಾವಾಗಲೂ ಅಲ್ಲ ರೀ ನೀವು ಕುಡಿತವರು ಕುಡ್ಕೊಂಡ್ ಬಂದಂಗೆ ಇರುತ್ತಲ್ಲ ಅದಕ್ಕೆ ಹೇಳಿದ್ ನಾನು ನೀವು ಗುರುಪ್ರಸಾದ್ ಬಂದಿದ್ದಲ್ವ ನಮ್ಮ ಮನೆಗೆ ಒಂದು ಸಿಕ್ಸ್ ಅವರ್ಸ್ ಇದ್ರೆ ಜೊತೆಲಿ ಲೆನ್ಸು ಹೌದು ಆ ಪಿಕ್ಚರ್ ಯಾವ್ದು ಎದ್ದೇಳು ಮಂದಿನ ಅದಾದ್ಮೇಲೆ ಬಂದಿದ್ ನೀವು ಸೊ ಒಂದು ವಾತಾವರಣ ನಗ್ನಾಗ್ತಾ ಇರೋ ವಾತಾವರಣ ಬೇಕು ನಗ್ನಾಗ್ತಾ ಸಿನಿಮಾಗಳು ಬರ್ಬೇಕು ಸಿನಿಮಾಗೆ ಜನಕ್ಕೆ ನೀವು ಬನ್ನಿ ಬನ್ನಿ ಅಂತ ಕರೆಯೋದಲ್ಲ ಸಿನಿಮಾನೇ ಕರಿಬೇಕು ನಮ್ಮ ನಾವು ಒಳಗೆ ನಾವ್ ಹೇಳೋದ್ರಿಂದ ಸಿನಿಮಾಗೆ ಬರ್ತಾರೆ ನಾನು ಶಿವಣ್ಣ ಬಂದ ತಕ್ಷಣ ಜನ ಬಂದ್ಬಿಡ್ತಾರೆ ಅನ್ನೋದೆಲ್ಲ ಸುಳ್ಳು ನಾವು ಬರೋದ್ ಪ್ರತಿ ಸಾರಿ ಯಾರು ಕರೆದ್ರು ಈ ಸಿನಿಮಾಗೆ ಹೆಂಗಾರ ಒಳ್ಳೇದಾಗ್ಲಪ್ಪ ಗೆಲ್ಲಿ ಅವರು ಸಾಕು ಗೆದ್ರೆ ನಮಗೆ ಖುಷಿ ಪ್ರತಿಯೊಂದು ಸಿನಿಮಾನು ಇಂಡಸ್ಟ್ರಿಯಲ್ ಗೆಲ್ಲಲಿ ಬಟ್ ಸಿನಿಮಾ ಏನು ಬೇಕು ಅದಕ್ಕೆ ಸ್ವಲ್ಪ ಪ್ರಯತ್ನ ಪ್ರತಿ ಪ್ರತಿಯೊಬ್ಬರು ಸಿನಿಮಾ ಮಾಡಬೇಕಾಗಿರೋದು ಏನೊಂದು ಪಿಚ್ಚರ್ ರೆಡಿ ಆದಮೇಲೆ ಪ್ರೋಮೋಸ್ಗೆ ಇದಕ್ಕೆಲ್ಲ ಇಷ್ಟೊಂದು ಟೈಮ್ ತಗೋತಿರೋ ಅದನ್ನು ಸ್ಕ್ರಿಪ್ಟ್ ಮಾಡ್ಬೇಕಾದ್ರೆ ಸಮಯ ಕಳೆದ್ರಿ ಪೇಪರ್ಗಳು ಬರೀರಿ ಕಥೆನ ಎಷ್ಟು ಸರಿ ಬರೀತಾರೆ ನೂರು ಸರಿ ಬರೀರಿ ಅಲ್ಲಿ ಎಷ್ಟು ಪೇಪರ್ ಬೇಕಾದ್ರೆ ಅರ್ಧ ಪೈಸ ನಿಮ್ಗೆ ಖರ್ಚಾಗೋದಿಲ್ಲ ಅಲ್ಲಿ ನೀವು ಕಾನ್ಫಿಡೆನ್ಸ್ ತುಂಬಿಕೊಂಡು ಒಂದು ಸ್ಕ್ರಿಪ್ಟ್ ತೊಗೊಂಡು ಮುಂದೆ ಕೊರಟ್ರೆ ಆ ಸಿನಿಮಾಗ ಗೆದ್ದೇ ಗೆಲ್ಲುತ್ತೆ ಅಲ್ಲಿ ಜಾಸ್ತಿ ಕೆಲಸ ಮಾಡ್ರಿ ಇಲ್ಲಲ್ಲ ಜಾಸ್ತಿ ಕೆಲಸ ಮಾಡ್ಬೇಕಾಗಿರೋದು ನಾವೆಲ್ಲ ಒಂದು ಕಾಲದಲ್ಲಿ ಸಿನ್ಮಾ ಮಾಡಬೇಕಾದ್ರೆ ನಾವೆಲ್ಲೂ ಸಿನ್ಮಾಗ ಬಗ್ಗೆ ಮಾತಾಡೇ ಇಲ್ಲ ನಾವು ಸಿನಿಮಾ ಮಾಡ್ತಿದ್ವಿ ರಿಲೀಸ್ ಮಾಡ್ತಿದ್ವಿ ಅದು ಜನ ಬರೋರು ಅವ್ರು ನೋಡಿ ಅವ್ರು ಇಷ್ಟಪಟ್ಟು ಅದನ್ನ ನೀವು ಹೊತ್ಕೊಂಡು ಹೋಗೋರು ಸೊ ಸಿನಿಮಾನ ಜನ ಹೊತ್ಕೊಂಡು ಹೋಗಬೇಕು ನಾವು ಕಷ್ಟಪಟ್ಟು ಪ್ರೀತಿಯಿಂದ ಮಾಡ್ಕೊಂಡು ತರಬೇಕು ಚಂದನ್ ಶೆಟ್ಟಿ ಫಸ್ಟ್ ಸಿನಿಮಾ ಮಾಡಿದ್ರೆ ಅನ್ನೋದು ಗೊತ್ತೇ ಇರಲಿಲ್ಲ ನನಗೆ ಟ್ರೈಲರ್ ನೋಡಿ ಆಮೇಲೆ ಇವ್ರು ಹೇಳೋದಿಲ್ಲ ಸರ್ ಫಸ್ಟ್ ಫುಲ್ ಫ್ಲೇಸ್ಡ್ ಹೀರೋ ಮಾಡಿರೋದು ಇದೇ ಫಸ್ಟ್ ಸಿನಿಮಾ ಬೇರೆ ಸಿನಿಮಾ ಎಲ್ಲ ಪಾತ್ರ ಮಾಡ್ತೀನಿ ಅಂತಲ್ಲಿ ಹೇಳಿದ್ದು ನೀವು ಓಕೆ ನೀವು ಆಲ್ ದ ಬೆಸ್ಟ್ ನಿಮಗೆ ಒಳ್ಳೇದಾಗಲಿ ಬೇಕು ಆಲ್ ದ ಬೆಸ್ಟ್ ನಿಮಗೂ ಒಳ್ಳೇದಾಗಲಿ ಅಪ್ಪರು ನಮ್ಮ ಹುಡುಗಿನೇ ನೀವು ಯಾವತ್ತಿದ್ರೂ ಬನ್ನಿ ಅದಕ್ಕೆ ಸಲಗೆಯಿಂದ ಬೈದಿರ ಬನ್ನಿ ಪರವಾಗಿ ನಮ್ಮ ಪಕ್ಕ ಇದ್ದು ಪು ಯಾವತ್ತು ಗ್ಲಾಮರ್ ಕಣೆ ನಮ್ಮ ಹುಡುಗಿ ಅವಳು ಗ್ಲಾಮರ್ ಆಗ ಇದ್ದಿದ್ದಕ್ಕೆ ರವಿಚಂದ್ರನ್ ಕಂಡುಬೀಳದಲ್ವೀಸ್